ಸುಂದರ, ಅತಿ ಸುಂದರ ಥರ ಆಗಿಬಿಡ್ಕಂತ ಹೇಳೋಗಿದ್ದಾಳೆ.
ಆ ಪಪ್ಪ.
ಹಲೋ ಸ್ನೇಹಿತರೆ, ನೈಟ್ ಡ್ಯೂಟಿ ಇತ್ತು ನಿನ್ನೆ, ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೆ. ಆಮೇಲೆ ನನ್ನ ಮಗಳು ಬಂದ್ಬಿಟ್ಟು ಈ ಗಡ್ಡೆ ಹಿಂಗೆಲ್ಲ ಇರೋದು ನೋಡ್ಬಿಟ್ಟು, ಏನಪ್ಪ ಹುಚ್ಚಿನ ಥರ ಆಗಿಬಿಟ್ಟಿದ್ಯಾ, ಸ್ವಲ್ಪ ಶೇವಿಂಗ್ ಮಾಡಿಸಿ ನೀಟಾಗಿರಪ್ಪ ಅಂತೇಳಿ ಆವಾಜಕ್ಕೆ ಹೋಗಿದ್ದಾಳೆ. ಸ್ಕೂಲಿಗೆ ಹೋಗಿದ್ದಾಳೆ. ನಾ ಬರೋಷ್ಟೊತ್ತಿಗೆ ಸುಂದರ, ಅತಿ ಸುಂದರ ಥರ ಆಗಿಬಿಡ್ಕಂತ ಹೇಳೋಗಿದ್ದಾಳೆ. ನೋಡೋಣ, ಶೇವಿಂಗ್ ಮಾಡಿಸ್ಕೊಂಡು ಒಂದು ಶೇಪ್ ತರ್ತೀನಿ ಶೇವಿಂಗ್ನ. ಫ್ರೆಂಡ್ಸ್, ನಾನು ಯಾವಾಗಲೂ ಕಟಿಂಗ್ ಮಾಡಿಸೋದು ಇಲ್ಲಿ ಒಂದು ಅಂಬೇಡ್ಕರ್ ಸರ್ಕಲ್ ಹತ್ರ ಒಂದು ಕಟಿಂಗ್ ಶಾಪ್ ಇದೆ. ಅಲ್ಲೇ ನಾನು ಯಾವಾಗಲೂ ಕಟಿಂಗ್ ಆಗಲಿ ಶೇವಿಂಗ್ ಆಗಲಿ ಮಾಡಿಸೋದು. ತುಂಬ ಚೆನ್ನಾಗಿ ಮಾಡ್ತಾರೆ, ಚೀಪ್ ಆ್ಯಂಡ್ ಬೆಸ್ಟ್. ನಾನು ಯಾವಾಗಲೂ ಶೇವಿಂಗ್ ಮಾಡಿಸೋದು ಇಲ್ಲಿ ಅಂಬೇಡ್ಕರ್ ಸರ್ಕಲ್ ಹತ್ರ ಬಂದ್ಬಿಟ್ರೆ ಇಲ್ಲೇ ಒಂದು ಶೇವಿಂಗ್ ಶಾಪ್ ಇದೆ, AR Murthy hair salon ಅಂತೇಳಿ. ಯಾವಾಗಲೂ ಇಲ್ಲೇ ನನ್ನ ಶೇವಿಂಗ್ ಮಾಡಿಸೋದು. ಚೆನ್ನಾಗಿ ಮಾಡ್ತಾರೆ ಪಾಪ, ಒಳ್ಳೆ ಹುಡುಗರು. ಬನ್ನಿ, ಈ ವಿಕಾರವಾಗಿರೋ ಮಕನ ಸ್ವಲ್ಪ ಶೇಪ್ ಕೊಟ್ಟು ಸ್ವಲ್ಪ ಸ್ಮಾರ್ಟ್ ಮಾಡೋಣ ಏನು ಸುರೇಶನ್. ಬ್ರದರ್, ಶೇವಿಂಗ್ ಈಗ ಶೇವಿಂಗ್ ಮಾಡ್ತಿದ್ದಾರೆ. ಆಲ್ಮೋಸ್ಟ್ ಅಲ್ಲಿ ಮುಗಿಯಕ್ಕೆ ಬಂತು. ಹಾಗೆ ನನ್ನ ಮಗಳು ಸ್ಕೂಲಿಂದ ಬರೋ ಟೈಮು ಆಯಿತು. ನೋಡೋಣ ಅವಳು ಎಷ್ಟು ಖುಷಿ ಪಡ್ತಾಳೆ ಅಂತೇಳಿ. ಗೊತ್ತಾಗುತ್ತೆ ಇವಾಗ, ಅಲ್ಲಿ ಹೋದ ತಕ್ಷಣ, ಮನೆಗೆ ಹೋದ ತಕ್ಷಣ ಗೊತ್ತಾಗುತ್ತೆ.
ಆ ಪಪ್ಪ, ಶೇವಿಂಗ್ ಮಾಡಿಸ್ಕೊಂಡೆಲ್ಲ ಸ್ಮಾರ್ಟ್ ಆಗ್ಬಿಟ್ಟಿಯಾ.
ಚುಚ್ಚತೀಗ ಜೋರು ಖುಷಿ ಆತಾ?